ಎರಡು ಕೈಡುಗ ಭಂಗಿ ಸೊಪ್ಪ ತೆಗೆದು, ಹನ್ನೆರಡು ಕೈಡುಗ ಮೊಗೆ ಸೊಪ್ಪ ತೆಗೆದು,
ಸಿದ್ಧ ರಸ ಅದು ನಾಗರಾಜನ ಇಸ ಅದ ಗೂಡಿಸಿ ನನ್ನಯ ತಾಮ್ರ ಚಿಲುಮೆಗೆ ತುಂಬಿ.
ಅಯ್ಯ ಕಂಪಚಾರಿ ಕುಳುಮೆಗೆ ನನ್ನಿಂಪುರ ಗುರುಗಳು ಸೀತಯ್ಯ ಸ್ವಾಮಿ ಯಾರು ಅಂದರೆ ಯಾರು, ಹಿಂದೂ ಅಂದರೆ ಯಾರು, ಯಾರು ಮಾಡೋರೆ ನಾವು, ಹಿಂದೂ ಮಾಡೋರೆ ನಾವು,
ಬೋಧೆ ಮಾಡೋರೆ ನಾವು, ತಾಲಿ ಮಾಡೋರೆ ನಾವು, ಯಾವ ದ್ಯಾವರಿಗೆಲ್ಲ ಮೊದಲ ದ್ಯಾವನು ನೀವೇ.
ಅಯ್ಯ ಗಂಡ ಗಂಡರಿಗೆಲ್ಲ ನೀವೇ ಮೊದಲ ಗಂಡ ಅಂದಾರೆಂದೇ ಸಿದ್ದಯ್ಯ ಸ್ವಾಮಿ. ಮೊದಲ ಯಾವರು
ಮೊದಲ ಗಂಡನು ನೀವೇ, ಮೊದಲ ದ್ಯಾವನು ನೀವೇ.
ಮೊದಲು ಮೊದಲೆನ್ನುವ ಮೊದಲ ಯಾವುದು ಹೇಳಪ್ಪ,
ಮೊದಲು ಮೊದಲೆನ್ನುವ ಮೊದಲಾವುದು ಹೇಳಪ್ಪ.
ಅಯ್ಯೋ ಮರವೇ ಮೊದಲ ಬೀಜ ಮೊದಲ ಇದು ಹೇಳ.
ಸಿದ್ದಯ್ಯ ಸ್ವಾಮಿ ಬಂದ ಸಿದ್ದಯ್ಯ ನೀವೇ ಬಂದು. ಅಯ್ಯ ಬಾರದ ಪಾವಾಡಕ್ಕೆಲ್ಲ ಬಂದು ಒದಗೋ ಧನ ಸಿದ್ದಯ್ಯ ಸ್ವಾಮಿ ಬಂದು ಪಾವಾಡ ಸಿದ್ದಯ್ಯ ನೀವೇ ಬಂದು. ಅಯ್ಯ ಸಿದ್ದು ಸಿದ್ದರಿಗೆಲ್ಲ ನೀವೇ ಅತಿ ಮುದ್ದು ಸಿದ್ದಯ್ಯ ಸ್ವಾಮಿ ಪಾವಾಡ ಸಿದ್ದಯ್ಯ ನೀವೇ ಬಂದು. ಸಿದ್ದಯ್ಯ ಸ್ವಾಮಿ ಬಂದು. ಸಿದ್ದಯ್ಯ ನೀವೇ ಬಂದು. ಸಿದ್ದಯ್ಯ ಸ್ವಾಮಿ ಬಂದು.
ಧನ್ಯವಾದಗಳು. Thank you Kalaburagi. ಭಾರತೀಯ ಸಂಸ್ಕೃತಿಯ ಉತ್ಸವದಲ್ಲಿ ನಾವಿದ್ದೀವಿ. ನಾನು ಅನನ್ಯ ಭಟ್ ಹಾಗೂ ಇದು ನನ್ನ ಒಲುಮೆಯ ಪ್ರೀತಿಯ ತಂಡ. ಈ ತಂಡದ ಬಗ್ಗೆ ಹೇಳ್ಬೇಕು ಅಂದ್ರೆ ನಾವು ಜಾಸ್ತಿ ಫೋಕಸ್ ಮಾಡೋದು ಜನಪದ ಗೀತೆಗಳು, ತತ್ವಗೀತೆಗಳು, ಭಾವಗೀತೆಗಳ ಮೇಲೆ. ಫಿಲಂ ಸಾಂಗ್ಸ್ ನಿಮ್ಗೆ ಕೇಳೋಕೆ ಬಹಳ ಆ, ವೇದಿಕೆಗಳಿದೆ, ಪ್ಲಾಟ್ಫಾರ್ಮ್ಸ್ ಇದೆ, ನೀವು ಎಲ್ಲಿ ಬೇಕಾದ್ರೂ ಕೇಳಬಹುದು. ಆದ್ರೆ ಜನಪದ ಗೀತೆಗಳನ್ನ, ಭಾವಗೀತೆಗಳನ್ನ ನಮ್ಮಂತವ್ರು ಹಾಡಿದ್ರೆ ಮಾತ್ರ ನೀವು ಕೇಳೋಕ್ ಸಾಧ್ಯ. ಹೌದಲ್ವಾ? ಮಜಾ ಮಾಡ್ತಿದ್ದೀರಾ? ಎಂಜಾಯ್ ಮಾಡ್ತಿದ್ದೀರಾ? ಒಂದ್ ಜೋರ್ ಚಪ್ಪಾಳೆ ಕೊಡ್ತೀರಾ? Thank you. ಇದು ಆ, ಒಂದು ಅದ್ಭುತವಾದಂತ ನಾಟಕದ ಹಾಡು. ಆ, ಈ ನಾಟಕನ ರಚಿಸಿದವರು ನಮ್ಮ ಹೆಮ್ಮೆಯ ಗಿರೀಶ್ ಕಾರ್ನಾಡ್ ಅವರು. ಹಾಗೆ ಇದಕ್ಕೆ ಸಂಗೀತ ನೀಡಿದಂಥವ್ರು ಬಿ ವಿ ಕಾರಂತ್ ಅವರು. ಹಯವದನ ನಾಟಕದ ಈ ಹಾಡು ರಂಗಗೀತೆ ನಿಮಗಾಗಿ. ಇದು ತುಂಬಾ ಬೇರೆ ತರ ಇರತ್ತೆ ರಂಗಗೀತೆ ಅಂದ್ರೆ. ಇಷ್ಟೆಲ್ಲ ನೋಡ್ತಿರೋ ಅಷ್ಟು ವಾದ್ಯಗಳಾಗ್ಲಿ ಹಾಡುಗಾರರಾಗ್ಲಿ ಆ ಹಾಡಲ್ಲಿ ಹಾಡಲ್ಲಿ ಇರೋದಿಲ್ಲ ನಾಟಕದಲ್ಲಿ ಹಾಡ್ಬೇಕಾದ್ರೆ. ಆದ್ರೆ ನಾವು ನಿಮಗೆಲ್ಲ ಇಷ್ಟ ಆಗ್ಲಿ ಅನ್ನೋ ನಿಟ್ಟಿನಲ್ಲಿ ಮಂಜು ಅವರು, ಮಂಜು ಅವ್ರ ಬಗ್ಗೆ ಆಕ್ಚುಲಿ ಹೇಳ್ಬೇಕು. ನಿಮ್ಮ ನಾಗನಹಳ್ಳಿ ಗೊತ್ತಾ ನಿಮ್ಗೆ? ಗುಲ್ಬರ್ಗ ಗುಲ್ಬರ್ಗದಲ್ಲಿರೋ ನಾಗನಹಳ್ಳಿ ಗೊತ್ತಾ? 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 ಆ ನಾಗನಹಳ್ಳಿಯ ಹುಡುಗ ಈ ಮಂಜುನಾಥ್ ಸತ್ಯಶೀಲ್ ಅವರು.
ಸೊ ನಿಮ್ಮೂರಿನ ಅಮೇಸಿಂಗ್ ವಾದ್ಯಕಾರರು ನಮ್ಮ ತಂಡದಲ್ಲಿದ್ದಾರೆ ಅಂತ ಹೇಳೋದೇ ಒಂದು ದೊಡ್ಡ ಹೆಮ್ಮೆ ನನಗೆ. ಅವರು ಮಾಡಿದಂತಹ ವರ್ಷನ್ ಆಫ್ ರಂಗಗೀತೆ ನಿಮಗಾಗಿ ನಿಮ್ಮ ಮುಂದೆ. ಇನ್ನೂ ಒಳ್ಳೊಳ್ಳೆ ಅದ್ಭುತ ಗೀತೆಗಳನ್ನ ಅವರು ರೀವಿಸಿಟ್ ಅಂತ ಹೇಳ್ಬೋದು, ಅದನ್ನ ಮಾಡಿದ್ದಾರೆ. ಅಂಡ್ ನಾಡಿನ ರಾಜ್ಯದಾದ ರಾಜ್ಯದಾದ್ಯಂತ ಬಹುದೊಡ್ಡ ದೊಡ್ಡ ಸಿಂಗರ್ಗಳ ಜೊತೆ ಅವರು ಪರ್ಫಾರ್ಮ್ ಮಾಡ್ತಿದ್ದಾರೆ. ಹರಿಹರನ್ ಸರ್ ಜೊತೆ ಇರಬಹುದು ಅಥವಾ ನಮ್ಮ ವಿಜಯ್ ಪ್ರಕಾಶ್ ಸರ್ ಜೊತೆ ಇರ್ಬೋದು. ಇನ್ನು ನೀವ್ ಹೆಸರು ಹೇಳಿ ಅಂಥವ್ರ ಜೊತೆ ನಿಮ್ಮ ಊರಿನ ಹುಡುಗ ನುಡಿಸ್ತಿದ್ದಾರೆ ಡ್ರಮ್ಮರ್ ಆಗಿ. ಸೊ ಅವರಿಗೊಂದು ದೊಡ್ಡ ಚಪ್ಪಾಳೆ.
Thank you Ananya, thank you.
Thank you.
ಇಲ್ಲಿ ನುಡ್ಸೋದು ನನಗೆ ಬಹಳ ಖುಷಿ. ಲಾಸ್ಟ್ ಟೈಮ್ ಆಲ್ಮೋಸ್ಟ್ ಒಂದು ಒಂದೂವರೆ ವರ್ಷದ ಹಿಂದೆ ಅರ್ಜುನ್ ಜನ್ಯ ಸರ್ ಜೊತೆ ಗುಲ್ಬರ್ಗದಲ್ಲಿ ಒಂದು ಕಾನ್ಸರ್ಟ್ ಬಂದಿದ್ದೆ. ಅದಾದ್ಮೇಲೆ ಇವಾಗ ಬರ್ತಾ ಇದೀನಿ. ಬಹಳ ಖುಷಿ. ನಮ್ಮ ಕಸಿನ್ಸ್ ಎಲ್ಲ ಬಂದಿದ್ದಾರೆ. Thank you, thank you Ananyaji. Yeah, let's go.
ಗಜಾನನಂ ಭೂತಗಣಾಧಿ ಸೇವಿತಂ ಕಪಿತ್ತ ಜಂಬೂ ಫಲಸಾರ ಭಕ್ಷಿತಂ
ಭಕ್ಷಿತಂ
ಉಮಾಸುತಂ ಶೋಕ ವಿನಾಶ ಕಾರಣಂ ನಮಾಮಿ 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 ವಿಘ್ನೇಶ್ವರ ಪಾದ ಪಂಕಜಂ ಪಾದ ಪಂಕಜಂ ಜಂ ಜಂ ಜಂ.
ಗಜವದನ ಹೇ ರಂಭ ವಿಜಯಧ್ವಜ ಶತರ ಪ್ರತಿಭಾ, ಗಜವದನ ಹೇ ರಂಭ ವಿಜಯಧ್ವಜ ಶತರ ಪ್ರತಿಭಾ, ಏಕದಂತ ವೈಕಲ್ಯಾಂತ ವಿಧಿ ಸಿದ್ಧಿ ಪಯರಾಂತ, ಏಕದಂತ ವೈಕಲ್ಯಾಂತ ವಿಧಿ ಸಿದ್ಧಿ ಪಯರಾಂತ, ಗಜವದನ ಹೇ ರಂಭ. ಗಜವದನ ಹೇ ಪಾರ್ವತಿ ನಂದನ ದುಃಖದ ವಿನಾಶಕ್ಕೆ ಗಜವದನ ಹೇ ಪಾರ್ವತಿ ನಂದನ ವರವಾಗಿಸು ಎಲ್ಲರ ಜೀವನ. ಗಜವದನ ಹೇ ಪಾರ್ವತಿ ನಂದನ ದುಃಖದ ವಿನಾಶಕ್ಕೆ ಗಜವದನ ಹೇ ಪಾರ್ವತಿ ನಂದನ ವರವಾಗಿಸು ಎಲ್ಲರ ಜೀವನ. ನಮ್ಮ ಗಣೇಶ, ನಮ್ಮ ಗಣೇಶ, ನಮ್ಮ ಗಣೇಶ. ಓಂ ಆದಿ ಪ್ರೇಕ್ಷಕನೇ ನಾಟಕದ ಮಾಲೀಕನೇ, ಆದಿ ಪ್ರೇಕ್ಷಕನೇ ನಾಟಕದ ಮಾಲೀಕನೇ, ಆದಿ ಪ್ರೇಕ್ಷಕನೇ, ಆದಿ ಪ್ರೇಕ್ಷಕನೇ ನಾಟಕದ ಮಾಲೀಕನೇ, ಆದಿ ಪ್ರೇಕ್ಷಕನೇ, ಆದಿ ಪ್ರೇಕ್ಷಕನೇ ನಾಟಕದ ಮಾಲೀಕನೇ, ಆದಿ ಪ್ರೇಕ್ಷಕನೇ ನಾಟಕದ ಮಾಲೀಕನೇ, ಆದಿ ಪ್ರೇಕ್ಷಕನೇ, ನಾಟಕದ ಮಾಲೀಕನೇ, ಸ್ವೀಕರಿಸೈ ನಾಟಕ ಮೋದಕ, ಸ್ವೀಕರಿಸೈ ನಾಟಕ ಮೋದಕ, ನಾಟಕ ಮೋದಕ, ನಾಟಕ ಮೋದಕ, ನಾಟಕ ಮೋದಕ, ನಾಟಕ ಮೋದಕ, ನಾಟಕ. ಗಜವದನ ಹೇ ರಂಭ ವಿಜಯಧ್ವಜ ಶಕರ ವಿಪ್ರತಿಭಾ, ಗಜವದನ ಹೇ ರಂಭ ವಿಜಯಧ್ವಜ ಶಕರ ವಿಪ್ರತಿಭಾ, ಏಕದಂತ ವೈ ಕಲ್ಯಾಂತ ಸ್ಥಿತಿ ಪಯರಾಕಾಂತ, ಏಕದಂತ ವೈ ಕಲ್ಯಾಂತ ಸ್ಥಿತಿ ಪಯರಾಕಾಂತ, ಗಜವದನ ಹೇ ರಂಭ.
ಈಗ ಮುಂದಿನ ಗೀತೆ ಐದು ಭಾಷೆಯಲ್ಲಿ ಸಿನಿಮಾನ ಹೇಗೂ ಮಾಡಬಹುದು ಅಂತ ತೋರಿಸ್ಕೊಟ್ಟಂತಹ, ನಮ್ಮೆಲ್ಲರನ್ನ ದಿಗ್ಭ್ರಮೆಗೊಳಿಸಿದಂತಹ ಚಿತ್ರ ಯಾವ್ದಿರಬಹುದು? ಇಷ್ಟೇ ಇಷ್ಟೇ ಸಾಕು ಹಿಂಟ್. ನಮ್ಮ ಅಚ್ಚುಮೆಚ್ಚಿನ, ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಕೆ ಜಿ ಎಫ್ ಎಂತಹ ಒಂದು ಅದ್ಭುತವಾದಂತ ಚಿತ್ರ. ಹಾಗೆ ಐದು ಭಾಷೆಯಲ್ಲೂ ಅದನ್ನ ಅಷ್ಟು ನಿರರ್ಗಳವಾಗಿ ಆ, ನಮ್ಮ ಯಶ್ ಅವರು ಅದನ್ನ ನಟನೆ ಮಾಡಿ, ಹಾಗೆ ನಮ್ಮ ರವಿ ಬಸ್ರೂರ್ ಸರ್ ಅವರು ಅದನ್ನ ಅದಕ್ಕೆ ಸಂಗೀತ ಸಂಯೋಜನೆಯನ್ನ ಮಾಡಿ, ಎಂತ ಪುಣ್ಯದ ಒಂದು ಜಾಗ ನನಗ್ ಸಿಕ್ಕಿದೆ ಆ ಚಿತ್ರದಲ್ಲಿ ಅಂದ್ರೆ ಐದು ಭಾಷೆಗಳಲ್ಲಿ ಹಾಡುವಂತಹ ಒಂದು ಆಪರ್ಚುನಿಟಿ. ಸೊ ನಿಮಗಾಗಿ ಆ ಚಿತ್ರದ ಒಂದು ಗೀತೆ.
ಗಂಧದಿ ನಿಲ್ಲಿಸಿ ಊರಲ್ಲಿ ನಡೆಯುತ್ತಿರು, ತೇರಲ್ಲಿ ಕುಳಿತಂತೆ ಅಮ್ಮ. ಅಮ್ಮ ಬಂತೆನಿಸಿ ಹೆದರಿ ನಿಂತಾಗ ನಿನ್ನ ಸೆರಗೆ ಕಾವಲು ಅಮ್ಮ. ಹಣದ ದೇವರಿಗೆ ಕಲ್ಯಾಣ ಮುಗಿಯೆ, ನಿನಗೆ ನನ್ನ ಸಿರಿಯ ಆರತಿ. ಸಿಹಿಸಿ ಕಾಮಸರಿ ಕಂಡ ಕನಸು ಕಣ್ಣ ಹಂಗಿಸಿದೆ. ನೆಮ್ಮದಿ ಕಾಣದ ಭಯವ ನೀಗುವ ಕೈ ಬೇಕಾಗಿದೆ. ಕಾಣದ ದೇವರನ್ನು ನಿನ್ನಲೆ ಕಂಡಿರುವೆ, ನೀನೇ ಭರವಸೆಯು ನಾಳೆಗೆ. ಕೋಟಿ ಕನಸುಗಳ ಅರಮನೆಗೆ ಧೈರ್ಯ ನೀಡೋ ಕಾವಲು ನಾನಾಗುವೆ ನಮ್ಮ. ಭೂಮಿ ನೋಡಿ ನೀಡಲು ನಾನಿಲ್ಲುವೆ ನಮ್ಮ. ಉರಿ ಜ್ವಾಲೆ ಹರಿದು ಸುಡುತ್ತಿರೆ ಜಗವನ್ನೇ ತಣಿಸುವ ಮಳೆಯಾಗುವೆ ಕೇಳಮ್ಮ. ಈಗ ಒಂದು ಕಂಸಾಳೆ ಗೀತೆ. ಈ ಕಂಸಾಳೆಗೆ ವಿಶೇಷ ಏನಂದ್ರೆ, ಈ ಹಾಡು ಹಾಡೋದೇ ಕಂಸಾಳೆ ಅನ್ನೋದು ಒಂದು ವಾದ್ಯ ಇದೆ. ನಿಮಗ್ ಗೊತ್ತಾ ಕಂಸಾಳೆ? ಕೇಳಿದೀರಾ? ನೀವು ನೋಡಿರ್ತೀರಾ ಚಿತ್ರಗಳಲ್ಲಿ. ಆ ಕಂಸಾಳೆ ಮೇಲೇನೆ ಹಾಡುವಂತ ಹಾಡು ಇದು. ಇದು ಆ ಮೈಸೂರಿನ ಚಾಮರಾಜನಗರದ ಕಡೆ ಬಹಳ ಪ್ರಚಲಿತವಾದಂತ ಒಂದು ಜಾನಪದ ಗೀತೆ. ಈಗ ನಿಮಗಾಗಿ ಒಂದು ವಿಭಿನ್ನ ಶೈಲಿಯಲ್ಲಿ ನಾವ್ ಎಲ್ಲರೂ, ನೀವು ಕ್ಯಾಮ್ರಾದಲ್ಲಿ ನೀವು ಸ್ವಲ್ಪ ಝೂಮ್ ಮಾಡಿ ತೋರಿಸಿದ್ರೆ ಎಲ್ರಿಗೂ ಕಾಣತ್ತೆ. ಪ್ರತಿಯೊಬ್ಬರ ಕೈಯಲ್ಲೂ ಈ ತಾಳ ಅನ್ನೋದಿದೆ, ಅದನ್ನ ನುಡಿಸ್ಕೊಂಡು ಹಾಡ್ತೀವಿ. ಇದು ಕಂಸಾಳೆ ಗೀತೆ. ಇದರ ಹೆಸರು ಮುಂಗುಂಡಾದ ಮಾದೇಶ್ವರನಿಗೆ ಶರಣು ಶರಣಯ್ಯ ಅಂತ.
ಎಲ್ಲರೂ ನಮ್ಮ ಜೊತೆ ಹಾಡ್ತೀರಾ? ಬಟ್ ಎಲ್ಲ ಕೈ ಮೇಲೆತ್ತಿ ಕ್ಲಾಪ್ ಮಾಡಿ ನಿಂತ್ಕೊಂಡು, ಹಿಂದ್ಗಡೆ ಇರೋರೆಲ್ಲ ಕೂತಿದ್ದೀರಾ, ಕುಣಿಬೋದು. ಮಾದೇಶ್ವರನ್
ಚೇರೆಲ್ಲ ತೆಗೆದು ಒಗಿರಿ.
ಮಾದೇಶ್ವರನ್ ಹೆಸರು ತಗೊಂಡಾಗ ನೀವು ಎಲ್ಲ ಹಾಡ್ಬೋದು ಜೊತೆಗೆ. ಒಂದ್ ಎರಡೇ ಎರಡು ನಿಮಿಷ, ಇಲ್ಲೊಂದು ಟೆಕ್ನಿಕಲ್ ಇಶ್ಯೂ, ಟೂ ಮಿನಿಟ್ಸ್.